ನಮಸ್ಕಾರ ವೀಕ್ಷಕ ವೀಕ್ಷಕರು ವಿ ಕೆ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ಕು ಕಷ್ಟಪಟ್ಟು ಕೆಲಸ ಮಾಡದೆ ಹಣ ಗಳಿಸಲು ಉತ್ತಮ ಮಾರ್ಗ ಯಾವುದು ಅಂತೇಳಿ ಇದರ ಬಗ್ಗೆ ಟಾಪಿಕ್ ಮಾತಾಡ್ತಾ ಇದ್ದೀನಿ. ಸೊ ನಾವು ಯಾವುದೇ ರೀತಿಯಲ್ಲಿ ಕಷ್ಟಪಡದೆ ಹಣ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಆದರೂ ಸ್ವಲ್ಪ ನಾವು ಹಣ ಸಂಪಾದನೆ ಮಾಡಬೇಕಂದ್ರೆ ಕಷ್ಟಪಡಲೇಬೇಕು. ಹಾಗಾಗಿ ಕೆಲವೊಂದು ಮಾರ್ಗಗಳಿವೆ, ಈಸಿಯಾದ ಮಾರ್ಗಗಳ್ಯಾವ ಅಂತಂದರೆ, ಸೊ ಒಂದು ಏನಂದರೆ ನೀವು ನನ್ನ ಕೆಲಸವು ಪಾಸಿಟಿವ್ ಪಾಸಿಟಿವ್ ಆಗಿ ಇನ್ಕಮ್ ಸ್ಟ್ರಾಟಜಿಯನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ಬೇಕಂತೇಳಿ. ಒಂದನೇದಾಗಿ ಬ್ಲಾಗ್ ತೆರಿ ಬ್ಲಾಗ್ ತೆರೆಯುವುದು ಅಂತಂದರೆ ಯೂಟ್ಯೂಬಲ್ಲಿ ನೀವು ಬ್ಲಾಗನ್ನು ಮಾಡ್ಬೋದು. ಸೊ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದು ಎರಡನೇದು. ಸೊ ಹಾಗಾಗಿ ಇದಕ್ಕೆ ನಿಮಗೆ ಯೂಟ್ಯೂಬ್ ಚಾನಲ್ ತೆರೆದು ಇದನ್ನು ಒಂದು ಇನ್ಕಮ್ ಅಂತಲೇ ಮಾಡ್ಬೋದು. ಇದು ಯಾವ ರೀತಿ ಯೂಟ್ಯೂಬ್ ಚಾನಲ್ ಕೂಡ ಆಗಿರ್ಬೋದು. ನೀವು ಮುಖ ತೋರಿಸದೆ ಕೇವಲ ಕತೆ ಹೇಳುವ ಯೂಟ್ಯೂಬ್ ಚಾನಲ್ ಆಗಿರಬಹುದು. ಇಲ್ಲ ನಿಮ್ಮ ಕಲಿತಿರುವ ಯಾವುದಾದರೂ ವಿಷಯದ ಬಗ್ಗೆ ಯೂಟ್ಯೂಬ್ ಚಾನಲ್ ತೆಗಿಬಹುದು. ಮತ್ತು ನೀವು ನಿಮ್ಮ ಫೋನಿನ ಕ್ಯಾಮ್ರಾ ಬಳಸಿ ಒಳ್ಳೆಯ ವಿಡಿಯೋಗಳನ್ನು ಮಾಡಬಹುದು. ನಿಮ್ಮ ವಿಡಿಯೋ ಚೆನ್ನಾಗಿದ್ದರೆ ಯೂಟ್ಯೂಬ್ ಹೆಚ್ಚು ಪ್ರಚಾರ ಮಾಡುತ್ತೆ. ಸೊ ಇದರಿಂದ ಎಂಟು ಅಥವಾ ಒಂಬತ್ತು ತಿಂಗಳಲ್ಲಿ ನೀವು ಒಂದು ನೂರು ಡಾಲರ್ ಅಥವಾ ಎರಡು ನೂರು ಡಾಲರ್ಗಳನ್ನು ಗಳಿಸಬಹುದು. ನಿಮ್ಮ ಎಜುಕೇಷನ್ ಯಾವ ರೀತಿ ನಿಮ್ಗೆ ಅನುಕೂಲ ಆಗುತ್ತೆ, ನೀವು ಯಾವ ರೀತಿ ಎಜುಕೇಷನ್ ಮಾಡಿದರೆ ಎಜುಕೇಷನ್ ಬಗ್ಗೆ ಕೂಡ ಹೇಳ್ಬೋದು, ಅಥವಾ ಬ್ಲಾಗ್ ಮಾಡ್ಬೋದು, ಅಥವಾ ನೀವು ಏನಾದರೂ ಡ್ಯಾನ್ಸ್ ಕಲ್ತಿದ್ದರೆ ಡ್ಯಾನ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ಬೋದು. ಸೊ ಇವೆಲ್ಲ ವಿಡಿಯೋಗಳು ಮಾಡಿಕೊಂಡು ನೀವೇನಾದರೂ ಯೂಟ್ಯೂಬಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡಿಕೊಂಡ್ರೆ ಏನಾಗುತ್ತೆ, ಸೊ ನಿಮ್ಮ ಚಾನಲನ್ನು ಯೂಟ್ಯೂಬರು ಗ್ರೋ ಆಗುತ್ತೆ. ಸೊ ಒಳ್ಳೆ ಒಳ್ಳೆ ಕಂಟೆಂಟನ್ನು ಯೂಸ್ ಮಾಡಿ. ಸೊ ಮಾಡೋದ್ರಿಂದ ನಿಮಗೆ ಯೂಸ್ ಮಾಡೋದ್ರಿಂದ ಸೊ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ನೀವು ಒಂದು ವರ್ಷದ ಒಳಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕು. ಹಾಗೆ ನಾಲ್ಕು ಸಾವಿರ ಗಂಟೆ ವಾಚ್ ಟೈಮ್ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ಚಾನಲ್ ಕೂಡ ಮೊನಿಟೈಸ್ ಆಗೋ ಆಗುತ್ತೆ. ಅದಾದಮೇಲೆ ಏನಂದರೆ ನಿಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಯಾವ್ಯಾವ ನಿಮ್ಮ ಎಜುಕೇಷನ್ ಬಗ್ಗೆ ವಿಡಿಯೋ ಮಾಡಿರ್ತಲ್ಲ, ಸೊ ಅದಕ್ಕೆ ಕಂಟಿನ್ಯೂಸ್ ಆಗಿ ಓಡ್ತಾ ಇರುತ್ತೆ. ಸೊ ಅವು ಪರ್ ಮಂತ್ ಏನು ಓಡಿರುತ್ತೆ ಅದು ಅದೆಲ್ಲ ಡಾಲರಾಗಿ ಕನ್ವರ್ಟ್ ಆಗಿ ಸೊ ನಿಮ್ಮ ಅಕೌಂಟಿಗೆ ಬರ್ತಾ ಇರುತ್ತೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಅದನ್ನು ಅದೇ ರೀತಿಯಾಗಿ ವಿಡಿಯೋಗಳು ಮಾಡ್ಬೋದು. ಸೊ ಎರಡನೇದು, ಮತ್ತು ನೀವು ಯೂಟ್ಯೂಬೇ ಮಾಡಬೇಕಂತೇನಿಲ್ಲ. ಸೊ ಬೇರೆ ನಿಮ್ಮ ಎಜುಕೇಷನ್ ಅಲ್ಲಿ ಕೂಡ ನೀವು ದುಡಿಬೋದು, ಅಥವಾ ನೀವು ಯಾವುದಾದ್ರೂ ಟ್ಯಾಲೆಂಟ್ ಇದ್ದರೆ ಆ ಟ್ಯಾಲೆಂಟ್ ಬಗ್ಗೆ ನೀವು ಏನಾದರೂ ಕ್ಲಾಸ್ ತೊಗೋಬೋದು. ನಿಮ್ಮಲ್ಲಿ ಡ್ಯಾನ್ಸ್ ಕ್ಲಾಸ್ಗಳು ಮಾಡ್ಬೋದು. ಆಮೇಲೆ ನಿಮ್ಗೆ ಏನಾದರೂ ನಾಲೆಜ್ ಇದ್ದರೆ ಆ ನಾಲೆಜ್ ಬಗ್ಗೆ ಟ್ಯೂಷನ್ ಕೂಡ ಹೇಳ್ಕೊಬೋದು ಮಕ್ಕಳಿಗೆ. ನೀವು ಏನಾದ್ರು ಈಸಿಯಾಗಿ ಒಂದು ಏನಾದ ನಿಮಗೆ ಕಷ್ಟಪಡೋಕ್ಕಾಗಲಿಲ್ಲ ಅಂತಂದರೆ ಮನೆಯಲ್ಲೇ ಕೂತ್ಕೊಂಡು ಕೂಡ ಕೆಲವು ಮಕ್ಕಳಿಗೆ ಟ್ಯೂಷನ್ ಕೂಡ ಹೇಳಿದ್ರೆ ಅದು ಕೂಡ ನಿಮಗೆ ಅರ್ನಿಂಗ್ಸ್ ಆಗುತ್ತೆ. ಸೊ ಇನ್ಕಮ್ ಕೂಡ ಮಾಡ್ಕೊಳ್ಬೋದು. ಬಟ್ ನಿಮ್ಮಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಂಗಿದ್ರೆ ನೀವು ಏನಾದರೂ ಬಿಸ್ನೆಸ್ ಮಾಡ್ಬೋದು. ಯಾವ್ದಾರ ಥರ ಬಿಸ್ನೆಸ್ ಅಂದರೆ ಬಿಸ್ನೆಸ್ಸಲ್ಲಿ ಎಕ್ಸ್ಪೀರಿಯೆನ್ಸ್ ಇದ್ದರೆ ಬಿಸ್ನೆಸ್ ಕೂಡ ಮಾಡ್ಕೋಬೋದು. ಸೊ ಏನು ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಸಂಪಾದನೆ ಕೂಡ ಮಾಡ್ಬೋದು. ಎದರಲ್ಲಿ ಅನುಕೂಲವಾಗಿರುತ್ತೋ ಸೊ ಅದರ ಮುಖಾಂತರ ನೀವು ಅರ್ನಿಂಗ್ಸ್ ಕೂಡ ಮಾಡ್ಬೋದು. Thank you.